ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದ್ರೆ ವಿಡಿಯೋದ ಟೈಟಲ್ನಲ್ಲಿ ಅಂದ್ರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಓ ಸರ್ ನಮಸ್ತೆ ಒಂದ್ ಗಡಿ ಕಸಬಿಡೋಣ ಸರ್ ಮಾಡೆಲ್ ಮ್ಯಾನುಫ್ಯಾಕ್ಚರ್ 13 ರಿಜಿಸ್ಟ್ರೇಷನ್ ಮಾಡೆಲ್ ಇಷ್ಟ ಇದ್ರೆ ಇದಕ್ಕೆ ಸರ್ 69 ஆரோட இருக்கிறா ஓ சார் இன்சூரன்ஸ் டாக்குமெண்ட்ஸ் வேற லிங்கிடா சார் இன்சூரன்ஸ் டாக்குமெண்ட்ஸ் எல்லாம் லிங்கிடா ஓ சார் லோடி ரோடை கடிகடி மேலே சார் லோன் என்ன பண்ணுங்க ஃபர்ஸ்ட் டை ரெடிகேஷன் ஆகிட இத கடிகடி சார் ஓ 40 தான் வந்தாயி இஞ்சர் கடிகடி செட்ரே இத கடிகடி ஓ சார் கல்லா போறதா இருக்கு நல்லா போற வட்ட இருக்கு ஹ எல்ல பாக்ஸ் செட் ஆகிடு ఇది ఎసిటల్ కడి 5 సిట్రీ 8 సిట్రా సార్ 5 సిట్ 5 సిట్రీ కడి అవును సార్ ఇల్ఫీ జీడర్ ఫిడే అయితేరు ఇల్ల సార్ డీజిల్ పెట్రోల్ పెట్రోల్ ఇది